ನಿರುದ್ಯೋಗ ಸಮಸ್ಯೆಗೆ ಒಂದು ರೀತಿಯಾದಂಥ ಪರಿಹಾರ ಕೂಡ ಇತ್ತು bike taxi ಅನ್ನೋದು. ಆದರೆ ಇದೀಗ ಏಕಾಏಕಿ ರಾಜ್ಯ ಸರ್ಕಾರ ಈ ಒಂದು ಬೈಕ್ ಟ್ಯಾಕ್ಸಿನ ಸಂಪೂರ್ಣವಾಗಿ ನಿಷೇಧ ಮಾಡಿರೋದು ನಿಜಕ್ಕೂ ಕೂಡ ಆಘಾತಕಾರಿ ಸಂಗತಿಯಾಗಿದೆ.
ಇದು ಈ ವೈಟ್ ಬೋರ್ಡು ಯೆಲ್ಲೋ ಬೋರ್ಡು ಅಂತ ಇಶ್ಯೂ ಆಯ್ತಲ್ಲ, ಕೋರ್ಟ್ ಮೊರೆ ಹೋಗಿದ್ವಿ. ಸರ್ಕಾರದವ್ರಿಗೆ ಅವರು ಒಂದು ಸೂಚನೆ ಕೊಟ್ಟಿದ್ದಾರೆ, ಏನಂತ, ಇದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡಿ. ಇವತ್ತು ಬ್ಯಾನ್ ಮಾಡೋ ಹಂತಕ್ಕೆ ಹೋಗೋವರೆಗೂ ಇವು ರೂಲ್ಸು ರೆಗ್ಯುಲೇಷನ್ ಮಾಡೋ ಇಷ್ಟು 3 ವರ್ಷನೂ ಕಾಲಾವಕಾಶ ಸಾಕಾಗ್ಲಿಲ್ವಾ? ಅವತ್ತು ಏನು ದುಡಿಮೆ ಮಾಡ್ತಾಯಿದ್ರು, ಇನ್ನೊಬ್ಬರ ಹತ್ರ ಕೈ ಚಾಚದೇ ಇರೋ ಥರ ಜೀವನ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆನಲ್ಲಿದ್ವಿ. ಈಗ ಯಾವುದೂ ಇಲ್ಲ, ನಡೀತಾನೆ ಇಲ್ಲ. ಈಗ ರನ್ನಿಂಗಲ್ಲಿ ಇದ್ದಾಗ ಏನು ಬೇಕಾದರೂ ಒಂದು ಅವನು ಮ್ಯಾನೇಜ್ ಮಾಡಬಲ್ಲ, ರನ್ನಿಂಗಲ್ಲಿ ಕೈ ಕಟ್ಟಿದಂಗೆ ಕಟ್ಟಾಕ್ದಂಗೆ ಆಗಿದೆ, ಕೆಲಸನೇ ಇಲ್ಲ, ಆ ಥರ ಕೂತಿದ್ದಾರೆ. ಈಗ ನಮ್ಮ ಹಿರೀಕರು 65 ಆಗಿದೆ ಏನೋ, ಈಗ ಯಾರು ಎಲ್ಲಿ ಕೆಲಸ ಹುಡ್ಕೊಂಡು ಹೋಗ್ಬೇಕು ಅವರು?
ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆಗಳು ಹಿಂದಿನಿಂದಲೂ ಇದೆ, ಈಗಲೂ ಕೂಡ ಇದೆ. ಆದರೆ ಇದನ್ನು ಸರಿದೂಗಿಸ್ಲಿಕ್ಕೆ ಯುವಕರು ಅವರದೇ ಆದಂಥ ಒಂದು ಬಿಸ್ನೆಸ್ ಮಾಡ್ತಾರೋ ಅಥವಾ ಅವರಿಗೆ ಸಿಕ್ಕಂಥ ಕೆಲಸಗಳನ್ನೆಲ್ಲ ಮಾಡ್ತಾರೋ. ಅದರ ಜೊತೆಗೆ ರ್ಯಾಪಿಡೋ ಅನ್ನೋದು ಕೂಡ ಸಾಕಷ್ಟು ಉಪಯೋಗ ತರ್ತಿತ್ತು ಯುವಕರಿಗೆ. ಅಂದರೆ ನಿರುದ್ಯೋಗ ಸಮಸ್ಯೆಗೆ ಒಂದು ರೀತಿಯಾದಂಥ ಪರಿಹಾರ ಕೂಡ ಇತ್ತು bike taxi ಅನ್ನೋದು. ಆದರೆ ಇದೀಗ ಏಕಾಏಕಿ ರಾಜ್ಯ ಸರ್ಕಾರ ಈ ಒಂದು ಬೈಕ್ ಟ್ಯಾಕ್ಸಿನ ಸಂಪೂರ್ಣವಾಗಿ ನಿಷೇಧ ಮಾಡಿರೋದು ನಿಜಕ್ಕೂ ಕೂಡ ಯುವಕರಿಗೆ ಇದೊಂದು ರೀತಿ ಆಘಾತಕಾರಿ ಸಂಗತಿಯಾಗಿದೆ. ತಿಂಗಳ ಪೂರ್ತಿ ದುಡಿದ್ರು ಕೂಡ ಸಂಬಳ ಸಿಗದೇ ಇರೋಂಥ ಕಂಪ್ನಿಗಳಲ್ಲಿ ಕೆಲಸ ಮಾಡಿದ್ರು ಕೂಡ ಸಂಪಾದನೆ ಆಗ್ತಾ ಇರಲಿಲ್ಲ. ಆದರೆ ರ್ಯಾಪಿಡೋನಲ್ಲಿ ಸಾಕಷ್ಟು ಅವರ ಜೀವನ ನಿರ್ವಹಣೆಗೆ ಸಂಪಾದನೆ ಕೂಡ ಆಗ್ತಾ ಇತ್ತು ಅಂತೇಳಿ ಸಾಕಷ್ಟು ನಿರುದ್ಯೋಗಿ ಯುವಕರು ಕೂಡ ಹೇಳ್ತಾ ಇದ್ರು. ಇನ್ನು ಏಕಾಏಕಿ ಈ ರೀತಿಯಾದಂಥ ರ್ಯಾಪಿಡೋ ಬಂದಾಗಿರೋ ಕಾರಣ ಈಗ ಅವರಿಗೆ ದಾರಿ ತೋಚದಂತಾಗಿದೆ. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ bike taxi ಅಸೋಸಿಯೇಷನ್ ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್, ಮೊದಲನೇದಾಗೆ ಈ ಒಂದು ರ್ಯಾಪಿಡೋ ಅಥವಾ ಈ bike taxi ಅನ್ನೋದೇನಿತ್ತು, ಈ ಟ್ಯಾಕ್ಸಿ ಎಷ್ಟು ನಿಮಗೆ ಉಪಯೋಗ ಆಗಿತ್ತು ಸರ್?
ಈ bike taxi ಸುಮಾರು ಈಗ ಒಂದು 2017ರಿಂದ ಶುರುವಾಗಿದೆ. 2017ರಿಂದ ಇದರಲ್ಲಿ ಫುಲ್ ಟೈಮ್ ಅವರು ಇದ್ದಾರೆ, ಪಾರ್ಟ್ ಟೈಮ್ನವರು ಇದ್ದಾರೆ. ಈ 2017ರಿಂದ ಶುರುವಾಗಿ ಮಧ್ಯೆ ಒಂದು ಈ ವೈಟ್ ಬೋರ್ಡು ಯೆಲ್ಲೋ ಬೋರ್ಡು ಅಂತ ಇಶ್ಯೂ ಆಯ್ತಲ್ಲ, ಆವಾಗ ನಾವು ಕಂಪ್ನಿಗಳವರು ನಾವು ಎಲ್ಲರೂ ಕೋರ್ಟ್ ಮೊರೆ ಹೋಗಿದ್ವಿ. ಅವರು ಕೋರ್ಟ್ ಅವರು ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು, ಏನಂತ, ಇದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡಿ, ನಿಮ್ಮ ನೀತಿ ನಿಯಮ ಏನಿದೆ ಅದನ್ನು ಮಾಡಿ, ಇದನ್ನು ಪಬ್ಲಿಕ್ಕಿಗೆ ಅನುಕೂಲ ಆಗೋ ಥರ ಮಾಡಿ ಅಂತ. ನನಗೆ ತಿಳಿದ ಮಟ್ಟಿಗೆ ಸುಮಾರು ಒಂದು 3 ವರ್ಷ ಆಗಿದೆಯಾ ಕೋರ್ಟ್ ಆರ್ಡ್ರ್ ಬಂದು 3 ವರ್ಷ ಬಂದು. ಏನಕ್ಕೆ ಸರ್ಕಾರದವ್ರಿಗೆ ಅವರು ಒಂದು ಸೂಚನೆ ಕೊಟ್ಟಿದ್ದಾರೆ, ಏನಂತ, ಇದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡಿ. ನಾನು ಹೇಳೋದು, ಇವತ್ತು ಬ್ಯಾನ್ ಮಾಡೋ ಹಂತಕ್ಕೆ ಹೋಗೋವರೆಗೂ ಇವರಿಗೆ ರೂಲ್ಸು ರೆಗ್ಯುಲೇಷನ್ ಮಾಡೋ ಇಷ್ಟು 3 ವರ್ಷನೂ ಕಾಲಾವಕಾಶ ಸಾಕಾಗಲಿಲ್ವಾ? ಫೈಂಡ್ ಔಟ್ ಮಾಡೋದಕ್ಕೆ ಅವರು ಯಾವ ರೀತಿ ಸರ್ವಿಸ್ ಕೊಡ್ತಾ ಇದ್ದಾರೆ, ಪಬ್ಲಿಕ್ಕಿಗೆ ಯಾವ ಥರ ಅನುಕೂಲ ಆಗ್ತಾ ಇದೆ, ಕೆಲಸ ಮಾಡೋರಿಗೆ ಯಾವ ಥರ ಅನುಕೂಲ ಆಗ್ತಾ ಇದೆ, ಅನಾನುಕೂಲ ಏನಿದೆ, ರೈಡರ್ಗಳು ಮಿಸ್ಯೂಸ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ನಮ್ಗೆ ಒಳ್ಳೇದಾಗಿರ್ಬೋದು, ಪ್ಲಸ್ ಮೈನಸ್ ಎರಡೂ ಇದೆ ತಾನೇ. 3 ವರ್ಷ ಬೇಕಾಗಿತ್ತ ಸರ್ಕಾರದವ್ರಿಗೆ ಇದನ್ನು ಫೈಂಡ್ ಔಟ್ ಮಾಡೋಕ್ಕೆ? ಸಡನ್ನಾಗಿ ಈಗ ಈ ಕೋರ್ಟ್ ಮೊರೆ ಹೋಗಿ ಕೋರ್ಟಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡದೇ ಇರೋದ್ರಿಂದ ಇದನ್ನು ವೈಟ್ ಬೋರ್ಡಲ್ಲಿ ಮುಂದುವರ್ಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು.
ಈಗ ನೀವು ಎಲ್ಲೋ ಬೋರ್ಡ್ ಮಾಡ್ಕೊಂಡು ಏನಾರ ಓಡಿಸ್ತೀರಂಥ ಸಂದರ್ಭದಲ್ಲಿ ಅದೇನಾರು ಆಗುತ್ತೆ?
ಅದನ್ನು ಮಾಡ್ಕೊಡ್ಬೇಕಾಗಿರೋರು ಯಾರು?
Policy makers, government.
ಗೌರ್ಮೆಂಟ್ನವರು ಅದನ್ನು ರೂಲ್ಸು ರೆಗ್ಯುಲೇಷನ್ ಎಲ್ಲ ಮಾಡಿ ಅದನ್ನು ಅಧಿಕೃತವಾಗಿ ಮಾಡ್ಕೋಬೇಕು. ಏನೀಗ ಅನಧಿಕೃತ ಅಂತ ಏನು ಹೇಳ್ತಾ ಇದ್ದಾರೆ, ಅದನ್ನು ಅವರು ಅಧಿಕೃತವಾಗಿ ಮಾಡಿಕೊಡ್ಬೇಕು. ಯಾಕೆ ಮಾಡಲಿಲ್ಲ?
ಎಲ್ಲೋ ಒಂದು ಕಡೆ ಈ ನಮ್ಮ ಭಾರತದಂಥ ದೇಶಕ್ಕೆ ಈ ರೀತಿಯಾದಂಥ ಒಂದು ಸ್ವಾವಲಂಬಿ ಜೀವನ ನಡೆಸಲಿಕ್ಕೆ ಈ ರೀತಿಯಾದಂಥ ಕೆಲವೊಂದು ಸಣ್ಣ ಪುಟ್ಟ ಬಿಸ್ನೆಸ್ಗಳಾಗಿರ್ಬೋದು, ಸ್ವತಃ ನಾನೇ ದುಡಿತೀನಿ ಅನ್ನೋರಿಗೆ ಇವೆಲ್ಲ ಒಂದು ಕಡೆ ಅನುಕೂಲ ಆಗಿತ್ತು.
ಅನುಕೂಲ ಆಗಿದೆ.
ಎಷ್ಟು ಅನನುಕೂಲಗಳಾಗಿದೆ ಇವಾಗ ಅಂತ?
ಈಗ ಎಷ್ಟು ಅನಾನುಕೂಲ ಆಗಿದೆ ಅಂತಂದರೆ, ಈಗ ನಾವು ಸಡನ್ನಾಗಿ ಮೊನ್ನೆ 15ನೇ ತಾರೀಕಿಂದ ಇದನ್ನು ಮಾಡಬೇಡಿ ಅಂತ ಕೋರ್ಟ್ ಆದೇಶ ಬಂದಿದೆ. ಹಾಂ, ಆಲ್ರೆಡಿ ಈಗ 16ನೇ ದಿವಸ ನಡೀತಾ ಇದೆ. ಈ 16 ದಿವಸದಿಂದ ಕೂಡ ನಾವು ಇಷ್ಟು ದೀರ್ಘವಾಗಿ ಕೋರ್ಟು ವಿಚಾರಣೆನ ಮುಂದಕ್ಕೆ ಹಾಕ್ತಾರೆ ಅಂತ ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆಯಿತಾ, ಒಂದು ಸಾರಿ ಮುಂದಕ್ಕೆ ಹಾಕಿದ್ರು ಆವಾಗ ಬಗೆಹರಿಬೋದು ಅಂತ ತಿಳ್ಕೊಂಡಿದ್ವಿ. ಈಗ ಎರಡನೇ ಸಾರಿ ಮುಂದಕ್ಕೆ ಹಾಕಿದ್ದಾರೆ. ನಾಳೆ ಕೋರ್ಟಲ್ಲಿ ಏರಿಂಗ್ ಇದೆ. ನಾಳೆ ಯಾವ ಥರ ತೀರ್ಪು ಬರುತ್ತೆ ಅಂತ ನಮಗೆ ಗೊತ್ತಿಲ್ಲ. ಕಳೆದ 15 ದಿವಸದಿಂದ ಸುಮಾರು ಯಾರೂ ಕೂಡ ಏನಂತಾರೆ ಅದಕ್ಕೆ ಮುಂಜಾಗ್ರತೆಯಾಗಿ ಇಷ್ಟು ದುಡ್ಡು ಇಟ್ಕೋಬೇಕು ಅನ್ನೋ ಲೆವೆಲ್ಗೆ ಯಾರೂ ಇದರಲ್ಲಿ ದುಡಿತಾ ಇರಲಿಲ್ಲ. ಅವತ್ತು ಏನು ದುಡಿಮೆ ಮಾಡ್ತಾಯಿದ್ರು, ಇನ್ನೊಬ್ಬರ ಹತ್ರ ಕೈ ಚಾಚದೇ ಇರೋ ಥರ ಜೀವನ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆನಲ್ಲಿದ್ವಿ. ಯಾರ ಹತ್ರನೂ ಸಾಲ ಮಾಡದೇ ಇದ್ದರೂ ಕೂಡ ಅವತ್ತಿಗೆ ಅವತ್ತು ಮುಂದೆ ಒಂದು ಫೀಸ್ ಕಟ್ಟೋಕ್ಕೆ ಎತ್ತಿಟ್ಕೋಬೇಕು, ಅಥವಾ ಈ ಥರ ಕೇಸ್ ಆಗುತ್ತೆ ನಾಳೆ ದಿವಸ ನಮಗೊಂದು ಒಂದು ವಾರ 10 ದಿವಸ ಕೆಲಸ ಇಲ್ಲದೆ ಇರೋದಾಗೆ ಸೆಕ್ಯೂರಿಟಿಗೋಸ್ಕರ ಎತ್ಕೋಬೇಕು ಅನ್ನೋ ದುಡಿಮೆಯಲ್ಲಿ ಇರಲಿಲ್ಲ. ಅವತ್ತಿಗೆ ಆ ತಿಂಗಳಲ್ಲಿ ಏನು ನಾವು ಮೇಂಟೈನ್ ಮಾಡಬೇಕಿತ್ತು ಅಷ್ಟಕ್ಕೆ ಆಗ್ತಾಯಿತ್ತು. ಈಗ ನೋಡಿ, ಈಗ 15 ದಿವಸದಿಂದ ನಿಲ್ಲಿಸಿದ್ದಾರೆ, ಕೆಲಸ ಇಲ್ಲ. ಪ್ರತಿ ಏನೇ ಆಗಿರ್ಬೋದು, ಅದು ಒಂದು ಫೀಸ್ ಕಟ್ಟೋದಾಗಿರ್ಬೋದು, ಮನೆ ರೇಷನ್ ಆಗಿರ್ಬೋದು, ಮೆಡಿಕಲ್ ಸ್ಟೋರ್ ಆಗಿರ್ಬೋದು. ಕೆಲವರೆಲ್ಲ <coughs> 1,000 ರೂಪಾಯಿ ದುಡಿತೀನಿ, ಅದರಲ್ಲಿ ನಾನು ನನ್ನ ಖರ್ಚನ್ನ ಕಡಿಮೆ ಮಾಡಿ ನನ್ನ ತಂದೆಗೆ ಹಾಸ್ಪಿಟ್ಲಲ್ಲಿರೋರಿಗೆ ನಾನು ಮೊದಲು ಟ್ರೀಟ್ಮೆಂಟ್ ಕೊಡಿಸಿ ಆಮೇಲೆ ಅವ್ರನ್ನ ಮೊದಲು ಸರಿ ಮಾಡಿಕೊಂಡು ಆಮೇಲೆ ಮನೆಗೆ ಬರೋಣ ಅನ್ನೋ ಒಂದು ಇಂಟೆನ್ಷನಲ್ಲಿದ್ದರು. ಈಗ ಯಾವುದೂ ಇಲ್ಲ, ನಡೀತಾನೇ ಇಲ್ಲ. ಈಗ ರನ್ನಿಂಗಲ್ಲಿದ್ದಾಗ ಏನು ಬೇಕಾದರೂ ಒಂದು ಅವನು ಮ್ಯಾನೇಜ್ ಮಾಡಬಲ್ಲ. ರನ್ನಿಂಗಲ್ಲಿ ಕೈ ಕಟ್ಟಿದಂಗೆ ಕಟ್ಟಾಕ್ದಂಗೆ ಆಗಿದೆ, ಕಾಲು ಕಟ್ಟಾಕ್ದಂಗೆ ಆಗಿದೆ, ಕೆಲಸನೇ ಇಲ್ಲ, ಆ ಥರ ಕೂತಿದ್ದಾರೆ. ಈ ಇಮಿಡಿಯೇಟ್ಲಿ ಈಗ ಸುಮಾರು ಹೆಚ್ಚು ಕಡಿಮೆ ಆಗ್ಲಿಕ್ಕೆ ಹಾಕೊಂಡು ಹೋದರೆ ಒಂದು 30 ಕ್ರಾಸ್ ಆಗಿರೋರೇ ಜಾಸ್ತಿ ಇದ್ದಾರೆ. ಆಯಿತಾ, ಯಾರು ಅವರು ಕಾಲೇಜಲ್ಲಿರೋರು, ಹುಡುಗರು ಓದೋರು ಅಥವಾ ಪಾರ್ಟ್ ಟೈಮ್ ಕೆಲಸ ಮಾಡೋರು 20+ ಇರ್ಬೋದು. ಬಟ್ ರೆಗ್ಯುಲರ್ ಆಗಿ ಓಡಿಸೋರು 30+ ಅವರೇ ಎಲ್ಲರೂ ಇರೋದು ನಮ್ಮವರು. ಅಲ್ಲಿಗೆ 30+ ಅವರು ಒಂದು 30% ಇದ್ದು 40+ ಅವರು 40% ಇದ್ದಾರೆ. ಅಲ್ಲಿ 50% ಒಂದು 10 to 20% ಇದ್ದಾರೆ. ಈಗ ನಾನೇ 40+ 45 ಆಗಿದೆ ನನಗೆ. ಈಗ ನಮ್ಮ ಹಿರೀಕರು 65 ಆಗಿದೆ.
ಏನೋ ಈಗ ಯಾರು ಎಲ್ಲಿ ಕೆಲಸ ಹುಡ್ಕೊಂಡು ಹೋಗ್ಬೇಕು ಅವರು? 40+ ಆಗಿರೋದ್ರಿಂದ ನಾನು ಎಲ್ಲಿ ಕೆಲಸ ಹುಡ್ಕೊಂಡು ಸಿಗಲ್ಲ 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 ಸಿಗಲ್ಲ.
60+ ಆಗಿರೋರಿಗೆ ಕೆಲಸ ಕೂಡ ಸಿಗ ಅಷ್ಟು ಈಸಿ ಅಷ್ಟು ಈಸಿಯಾಗಿ ಸಿಗಲ್ಲ.
ನಿಮ್ಮ ಅಪ್ಪ ನೀನು ಏನಪ್ಪ ಕೆಲಸ ಕೊಡಲಿ ನಾನು, ನಿನ್ನ ಏಜ್ ಎಷ್ಟು ಅಂತ ಕೇಳ್ತಾರೆ. ಅಥವಾ ಏಜನ್ನ ಮುಚ್ಚಿ ಮರೆ ಮಾಡಿ ಹೇಳ್ತಕ್ಕಂಥದ್ದಾಗೋದಿಲ್ವಲ್ಲ, ಏನಿದೆ ಅದನ್ನೇ ತಾನೇ ಹೇಳಬೇಕು. ಆ ಏಜ್ ಕೇಳ್ತಿದ್ದಂಗೆ ಯಾವ ಥರ ಕೆಲಸ ಕೊಡಬೇಕು ಅಂತ ಕೇಳ್ತಾರೆ. ಬಟ್ ಯಾವ ಥರ ಕೆಲಸ ಕೊಡ್ಲಿಕ್ಕೆ ಸಾಧ್ಯ ಅವರು, ಅಥವಾ ಅವ್ರು ಕೊಟ್ಟರು ನಾವು ಯಾವ ಥರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ? ಬಟ್ ಇದು ಅನುಕೂಲ ಆಗಿತ್ತಲ್ಲ, ಎಲ್ಲರಿಗೂ ಅನುಕೂಲ ಆಗಿತ್ತು ನಮಗೆ, ಹಾಗಾಗಿ ನಾವು ಮಾಡ್ತಾ ಇದ್ವಿ. ಈಗ ಸರ್ಕಾರದವರಿಗೆ ನಮಗೆ ಕೈ ಕಟ್ಟಾಕ್ದಂಗೆ ಆಗಿದೆ, ಆಯಿತಾ. ಈಗ ಅವರು ನನಗೆ ತುಂಬ ಬಂದಿರೋ ಮಾಹಿತಿ ಪ್ರಕಾರ ಕೋರ್ಟಲ್ಲಿ ಮಾನ್ಯ ನ್ಯಾಯಾಧೀಶರುಗಳು ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ದಾರೆ, ಇದನ್ನು ನೀತಿ ನಿಯಮ ಜಾರಿ ಮಾಡಿ ರನ್ನಿಂಗ್ ಮಾಡಿದ್ರೆ ನಿಮ್ಮದೇನಾದರೂ ಸಮಸ್ಯೆ ಇದೆಯಾ ಅಂತ ಕೇಳಿದ್ದಾರೆ ಅವರು. ಸ್ಪೆಷಲ್ ಅಡ್ವೊಕೇಟ್ ಯಾರಿದ್ದಾರೆ ಅವರಿಗೆ ಕ್ವಶನ್ ಮಾಡಿದ್ದಾರೆ. ಈಗ ಅವರು ಯಾವ ಥರ ನಾಳೆ ಉತ್ತರ ಕೊಡ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕು. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಹೇಳ್ತಿರೋದು ಪಾಪ ನಮ್ಮ ಹುಡುಗರದು ಪ್ರತಿಯೊಬ್ಬ ಒಬ್ಬೊಬ್ರದ್ದು ಒಂದೊಂದು ಥರ ಕಷ್ಟ. ಆಮೇಲೆ ಎಲ್ಲರೂ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದಾರೆ ಅಂತಂದರೆ ಎಲ್ಲರಿಗೂ ಸ್ವಂತ ಮನೆ ಇಟ್ಕೊಂಡಿರೋದು ಅಂತ ಅಂತ ಅನ್ನೋದೆಲ್ಲ ಸುಳ್ಳು, ಆಯಿತಾ. ಏನು 10% ಇರ್ಬೋದೇನೋ, ಈ 90% ಎಲ್ಲ ಬಾಡಿಗೆ ಕಟ್ತಕ್ಕಂಥವ್ರೆ, ಆಯಿತಾ. ಬಾಡಿಗೆ ಕಟ್ಟಕ್ಕೆ ತಿಂಗಳಾದ ಕೂಡಲೇ ಇನ್ನೇನು 15 ದಿವಸ ಕಳೀತಾ ಇದೆ. ಈಗ ಆಲ್ರೆಡಿ 1ನೇ ತಾರೀಕು ಬಂದಿದೆ, ಮಿನಿಮಮ್ 5ರಿಂದ 10ರೊಳಗಡೆ ಬಾಡಿಗೆ ಕೊಡಬೇಕು ಅಂತ ಹೇಳಿರ್ತಾರೆ. ಈಗ 10ನೇ ತಾರೀಕು ಬಾಡಿಗೆ ಯಾವುದ್ರಲ್ಲಿ ಕಟ್ತಾರೆ? 15 ದಿವಸದಿಂದ ಕೆಲಸ ನಡೀತಾ ಇಲ್ವಲ್ಲ.
ಅಲ್ಲ, ಈಗ ಸರ್ಕಾರ ಏಕಾಏಕಿ ಬೈಕ್ ಟ್ಯಾಕ್ಸಿಗಳನ್ನ ಓಡಿಸೋಂಗಿಲ್ಲ, ಇನ್ನು ಮುಂದೆ ರೋಡ್ಗಳಿಗೆ ಬೈಕ್ ಟ್ಯಾಕ್ಸಿಗಳು ಬರಂಗಿಲ್ಲ ಅಂತ ಆದೇಶ ಹೊರಡಿಸ್ಬಿಟ್ರು. ಆ ಸಂದರ್ಭದಲ್ಲಿ ನೀವು ಪ್ರೆಷರ್ ಹಾಕೋ, ಈ ಹಿಂದೆ ಪ್ರೆಷರ್ ಹಾಕುವಂಥ ಕೆಲಸ ಮಾಡೋದಿಲ್ವಾ? ನಮ್ಗೆ ಈ ಥರ ಸಮಸ್ಯೆ
ಮಾಡಿದ್ದೀವಿ. ಇದನ್ನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡಬೇಕಂತ ಹೇಳ್ಬಿಟ್ಟೆ ಮಾಡಿದ್ದೀವಿ. ಬಟ್ ಅವರು ಅದಕ್ಕೆ ಸ್ಪಂದಿಸಿಲ್ಲ. ದಿನ ತಳ್ಕೊಂಡು ಬಂದರು. ಅವ್ರು ಅವಾಗ ಮಾಡ್ಬೋದಿತ್ತು. ಕೋರ್ಟು ದೀರ್ಘವಾದ ಕಾಲ ಕೊಟ್ಟಿತ್ತು, ಅವಕಾಶ ಕೊಟ್ಟಿತ್ತು. ಸಾರಿಗೆ ಸಚಿವರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರಿಗೆ ತುಂಬ 3 ವರ್ಷ ಕಾಲಾವಕಾಶ ಕೊಟ್ಟಿದ್ರಲ್ವ. ಆ 3 ವರ್ಷ ಕಾಲಾವಕಾಶದಲ್ಲಿ ಅಥವಾ ಅಟ್ಲೀಸ್ಟ್ ಏನಾದರೂ ಒಂದು ಅಥವಾ ಈ ಮುಂಜಾಗ್ರತೆಯಾಗಿ ಇದನ್ನು ನಾವು ಮಾಡೋಕ್ಕೆ ಆಗಲ್ಲ, ಕಡಾಖಂಡಿತವಾಗಿ ನಾವು ಮಾಡೋದಿಲ್ಲ, ಇದನ್ನು ಬ್ಯಾನ್ ಮಾಡ್ತಾ ಇದ್ದೀವಿ, ನೀವು ಆಲ್ಟರ್ನೇಟ್ ನೀವು ಬೇರೆ ಉದ್ಯೋಗ ಹುಡಿಕೊಳ್ಳಿ, ಅಥವಾ ನೀವು ಇಷ್ಟದಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟಿಗೆಲ್ಲ ಜನರಿಗೂ ನಾವು ಬೇರೆ ಬೇರೆ ಕಡೆ ಉದ್ಯೋಗನ ಕಲ್ಪಿಸ್ಕೊಡ್ತೀವಿ ಅಂತಲೇ ನಮಗೇನಾದರೂ ಅಶ್ಯೂರ್ ಕೊಟ್ಟಿಲ್ವಲ್ಲ ಅವರು, ಕೊಡಲಿಲ್ಲ. ದಿನ ತಳ್ಕೊಂಡು ಬಂದರು ಅವರು.